ಪಶ್ಚಿಮ ಬಂಗಾಳ ಒಂದು ಕಾಲದಲ್ಲಿ ಇಡೀ ಬಂಗಾಳವನ್ನೇ ಕ್ರಾಂತಿಕಾರಿ ಸ್ವತಂತ್ರ ಹೋರಾಟಗಾರರ ತವರು ಅಂತ ಗುರುತಿಸಲಾಗ್ತಿತ್ತು. ಭಾರತದ ಅನೇಕ ಕ್ರಾಂತಿಕಾರಿ ಹೋರಾಟಗಳಿಗೆ ಬೀಜಾಂಕುರವಾಗಿದ್ದೇ ಇಲ್ಲಿ. ಆದ್ರೆ ಈಗ ಪಶ್ಚಿಮ ಬಂಗಾಳ ಪ್ರತಿ ಬಾರಿ ಕೋಮು ದೇಶದ ವಿಚಾರವಾಗಿಯೇ ಸುದ್ದಿ ಮಾಡ್ತಾನೆ ಇದೆ. ಕೋಮು ದಳ್ಳೂರಿಯ ಬೆಂಕಿಯಲ್ಲೇ ಬಂಗಾಳ ಬೆಂದು ಹೋಗ್ತಾ ಇದೆ. ಈಗ sharmistha panoli ಎಂಬ ಇಪ್ಪತ್ತೆರಡು ವರ್ಷದ ಯುವತಿಯ ವಿಡಿಯೋ ಒಂದು ಮತ್ತೆ ಬಂಗಾಳವನ್ನ ಕೋಮು ದೇಶಕ್ಕೆ ತಳ್ಳಿದೆ. ಅಷ್ಟಕ್ಕೂ ಆ ಯುವತಿ ಮಾಡಿದ್ಯೇನು? ಇಲ್ಲಿದೆ ಡೀಟೇಲ್ಸ್.
खानों के बारे में सोच के, बॉलीवुड के तीन खान, पहले मेरे को भड़वे लगते थे, अभी मेरे को भड़वे लगते हैं। I am sorry अगर किसी को मैं ऑफेंड कर रही हूँ, क्योंकि इतने देशद्रोही लोग मैंने नहीं देखे भाई। पहले तो इनके नबी डिल्यूजनल थे, उनको लगते थे कि भाई सेवेंटी टू हूरे दिखेंगी, वर्जिन वो भी जन्नत जाके, असलियत में जाके आए थे वो।
ಧಾರ್ಮಿಕ ಭಾವನೆಗಳನ್ನು ಕೆರಳಿಸುವ ಮಾತನಾಡಿದ ಶರ್ಮಿಷ್ಠಾ. ಗುರುಗ್ರಾಮ್‌ನಲ್ಲಿ ಪನೋಲಿಯನ್ನು ಬಂಧಿಸಿದ ಕೊಲ್ಕತ್ತಾ ಪೊಲೀಸ್. sharmistha panoli ಎಂಬ ಈ ಯುವತಿ ಪುಣೆಯ ಲಾ ಯೂನಿವರ್ಸಿಟಿಯಲ್ಲಿ ಓದ್ತಿದ್ದಾಳೆ. ತನ್ನ ಇನ್ಸ್ಟಾಗ್ರಾಮ್ ಹಾಗೂ ಎಕ್ಸ್ ಖಾತೆಯಲ್ಲಿ ಒಂದು ಲಕ್ಷ ಎಪ್ಪತ್ತೈದು ಸಾವಿರಕ್ಕೂ ಅಧಿಕ ಫಾಲೋವರ್ಸ್ಗಳನ್ನು ಹೊಂದಿದ್ದಾಳೆ. ಇತ್ತೀಚೆಗೆ ಶರ್ಮಿಷ್ಠಾ ಮಾಡಿದ ಕೆಲವು ವಿಡಿಯೋಗಳು ದೊಡ್ಡ ಮಟ್ಟದಲ್ಲಿ ವೈರಲ್ ಆಗಿದ್ವು. ಅದು ಮಾತ್ರವಲ್ಲದೆ ಒಂದು ಕೋಮು ಭಾವನೆಗಳನ್ನು ಕೆರಳಿಸುವ ವಿಡಿಯೋಗಳಿವು ಎಂದು ಆಕ್ರೋಶ ವ್ಯಕ್ತವಾಗಿತ್ತು. ಈಕೆಯ ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು, ಜೂನ್ ಹದಿಮೂರರವರೆಗೆ ನ್ಯಾಯಾಂಗ ಬಂಧನಕ್ಕೆ ಒಳಗಾಗಿದ್ದಾಳೆ. sharmistha panoli ಬಂಧನಕ್ಕೆ ವ್ಯಾಪಕ ವಿರೋಧ. ಡಚ್ ಪಾರ್ಲಿಮೆಂಟ್ನಿಂದಲೂ ಶರ್ಮಿಷ್ಠಾ ಪರ ಟ್ವೀಟ್. ಇನ್ನು ಶರ್ಮಿಷ್ಠಾ ಬಂಧನದ ಬೆನ್ನಲ್ಲೇ ವ್ಯಾಪಕ ಆಕ್ರೋಶ ಭುಗಿಲೆದ್ದಿದೆ. ಮಮತಾ ಬ್ಯಾನರ್ಜಿ ಸರ್ಕಾರದ ಆಡಳಿತ ವೈಖರಿ ವಿರುದ್ಧ ವ್ಯಾಪಕ ಟೀಕೆಗಳು ವ್ಯಕ್ತವಾಗಿದೆ. ಡಚ್ ಪಾರ್ಲಿಮೆಂಟ್ ಕೂಡ ಎಕ್ಸ್ ಖಾತೆಯಲ್ಲಿ ಶರ್ಮಿಷ್ಠಾ ಪರ ಟ್ವೀಟ್ ಮಾಡಿದ್ದು, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಟ್ಯಾಗ್ ಮಾಡಿ ಈ ಧೈರ್ಯವಂತೆಯನ್ನ ಬಿಡುಗಡೆ ಮಾಡಿ, ಇದು ವಾಕ್ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವ ಪ್ರಯತ್ನ ಎಂದಿದೆ. ಇನ್ನು ಯುಎಸ್ಎನಲ್ಲಿರುವ ಹಿಂದೂಗಳು ಕೂಡ ಫ್ರೀ ಶರ್ಮಿಷ್ಠಾ ಎಂಬ ಬ್ಯಾನರ್ ಹಿಡಿದು ಶರ್ಮಿಷ್ಠಾ ಬಂಧನವನ್ನ ಖಂಡಿಸಿದ್ದಾರೆ. ದೂರು ದಾಖಲಿಸಿದವನಿಂದಲೇ ಹಿಂದೂ ದೇವತೆಗಳ ಅಪಮಾನ. ಕೃಷ್ಣನ ರಾಸಲೀಲೆಯನ್ನ ಕಾಮಸೂತ್ರಕ್ಕೆ ಹೋಲಿಸಿದ್ದ ವ್ಯಕ್ತಿ, ಈತನ ಹೆಸರು ವಜದ್ ಖಾನ್. ಈತನೇ sharmistha panoli ವಿರುದ್ಧ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಿದ್ದಾಳೆ ಎಂದು ದೂರು ನೀಡಿದ್ದ. ಆದ್ರೆ ಸದ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ಈತನ ಪೋಸ್ಟ್ಗಳು ವೈರಲ್ ಆಗ್ತಿವೆ. ದೂರು ಕೊಟ್ಟ ಈತನೇ ಈ ಹಿಂದೆ ಹಿಂದೂ ದೇವರುಗಳ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದ. ಕೃಷ್ಣನ ರಾಸಲೀಲೆಯನ್ನ ಕಾಮಸೂತ್ರಕ್ಕೆ ಹೋಲಿಸಿದ್ದ ಪೋಸ್ಟ್ಗಳು ವೈರಲ್ ಆಗಿವೆ. ಅವನಿಗೊಂದು ನ್ಯಾಯ, ಶರ್ಮಿಷ್ಠಾಗೊಂದು ನ್ಯಾಯವ ಎಂದು ಜನರು ಕೇಳ್ತಿದ್ದಾರೆ. ಟಿಎಂಸಿ ಸಂಸದೆಯರ ಟ್ವೀಟ್ ಉಲ್ಲೇಖಿಸಿದ ಸುವೇಂದು ಅಧಿಕಾರಿ.
ಶರ್ಮಿಷ್ಠಾ ಬಂಧನವನ್ನ ಖಂಡಿಸಿದ ಕಂಗನಾ, ಪವನ್ ಕಲ್ಯಾಣ್. ಶರ್ಮಿಷ್ಠಾ ಬಂಧನದ ವಿಚಾರವಾಗಿ ಮಾತನಾಡಿದ ಪಶ್ಚಿಮ ಬಂಗಾಳದ ವಿಪಕ್ಷ ನಾಯಕ ಸುವೇಂದು ಅಧಿಕಾರಿ, ಈ ಹಿಂದೆ ಟಿಎಂಸಿ ಸಂಸದೆಯರಾದ ಮೊಹವಾ ಮೊಯತ್ರ ಕಾಳಿ ಬಗ್ಗೆ, ಸಾಯಿನಿ ಘೋಷ್ ಶಿವಲಿಂಗದ ಬಗ್ಗೆ ಅಶ್ಲೀಲವಾಗಿ ಪೋಸ್ಟ್ ಹಾಕಿದ್ರು. ಅವರ ವಿರುದ್ಧ ಯಾವ ಕ್ರಮವೂ ಇಲ್ಲ. ಈಗ ಶರ್ಮಿಷ್ಠಾ ವಿರುದ್ಧ ಕಾನೂನು ಕ್ರಮ ಕೈಗೊಂಡಿದ್ದು ಮಮತಾ ಬ್ಯಾನರ್ಜಿಯ ಓಲೈಕೆ ರಾಜಕಾರಣ ತೋರಿಸುತ್ತದೆ ಎಂದು ಗುಡುಗಿದ್ದಾರೆ. ಇತ್ತ ಸಂಸದೆ ಕಂಗನಾ ರಣಾವತ್ ಕೂಡ ಆಕೆ ಈಗಾಗಲೇ ಆ ವಿಡಿಯೋವನ್ನ ಡಿಲೀಟ್ ಮಾಡಿದ್ದಾಳೆ. ಒಂದು ಹೆಣ್ಣು ಮಗುವನ್ನ ಈ ರೀತಿ ನಡೆಸಿಕೊಳ್ಳುವುದು ತಪ್ಪು ಎಂದಿದ್ದಾರೆ.
एफ आई आर महुआ मित्र के खिलाफ, मैत्र के खिलाफ माता काली के ऊपर कितना घटिया टिप्पणी किया, कोई एक्शन हुआ? उनके एम पी सायनी घोष महादेव को लेकर क्या पोस्ट किया, कोई एक्शन हुआ?
तरह से लॉ एंड ऑर्डर के नाम पर जो है किसी को भी इस तरह से हैरेस करना is not good, क्योंकि जब किसी ने माफी मांग ली है और वो पोस्ट डिलीट कर दिया है, जो कि सिर्फ और सिर्फ जो कि अभद्र भाषा का प्रयोग किया गया था उसको लेकर, लेकिन किसी को जेल में डाल देना, उसको जेल में रखना, उसको सताना, उसका पूरा करियर, उसका पूरा कैरेक्टर खराब कर देना, ये जो है बहुत ही गलत है।
ಇನ್ನು ಇದೇ ವಿಚಾರವಾಗಿ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿರುವ ಆಂಧ್ರಪ್ರದೇಶ ಡಿಸಿಎಂ ಪವನ್ ಕಲ್ಯಾಣ್, ಸೆಕ್ಯುಲರಿಸಂ ಎನ್ನುವುದು ಒಬ್ಬರಿಗೆ ಟ್ರೋಫಿ ಹಾಗೂ ಇನ್ನೊಬ್ಬರಿಗೆ ಕತ್ತಿಯಾಗಬಾರದು ಎಂದು ಖಂಡಿಸಿದ್ದಾರೆ. ಒಟ್ಟಾರೆ ಶರ್ಮಿಷ್ಠಾ ಬಗ್ಗೆ ಪರ ವಿರೋಧಗಳ ಚರ್ಚೆಗಳು ಆಗ್ತಿವೆ. ಈ ಒಂದು ವಿವಾದ ಈಗ ಯಾವ ಮಟ್ಟಕ್ಕೆ ಹೋಗಿ ನಿಲ್ಲುತ್ತದೆಯೋ ಕಾದು ನೋಡಬೇಕು. Gopal Kulkarni, news desk, Guarantee News.